ಈ ಬಾರಿ ಎಂ ಪಿ election ಅಲ್ಲಿ ನಾನ್ ನಿಂತಿದ್ದೀನಿ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಕೇಳಲಿಕ್ಕೆ ನಿಮ್ ಮನೆ ಬಾಗ್ಲಿಗೆ ಬಂದಿದ್ದೀನಿ. ದಯವಿಟ್ಟು ಇಲ್ಲಿರುವಂತಹ ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಗಳು, ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಇನ್ ಕೇವಲ ಒಂದೇ ತಿಂಗಳಿದೆ. ಮುಂದಿನ ತಿಂಗಳು ಮೇ ಏಳನೇ ತಾರೀಕು ಮತ ಚಲಾಯಿಸುವಂತ ದಿನ. ಆದ್ರಿಂದ ಎಲ್ಲರೂ ಕೂಡ ಇನ್ ಮೂವತ್ ದಿನ ಎಲ್ಲ ಮನೆ ಬಾಗ್ಲಿಗೆ ಹೋಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳ್ಬೇಕು. ಆಮೇಲೆ ನಮ್ಮ ಇನ್ನೂರು ಯೂನಿಟ್ ಕರೆಂಟ್ ಉಚಿತವಾಗಿ ಬರ್ತಾ ಇರೋದು, ಬಸ್ ಫ್ರೀಯಾಗಿ ಕೊಟ್ಟಿದ್ದೀವಿ.